ಹಾಯ್ ಫ್ರೆಂಡ್ಸ್, LATHA KITCHENಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ಸಿಂಪಲ್ಲಾಗಿ ಅವಲಕ್ಕಿ ಮಿಶ್ಚರ್ ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅವಲಕ್ಕಿ ಮಿಶ್ಚರ್ ಮಾಡೋದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇಲ್ಲಿ ನಾನು ಮುಕ್ಕಾಲು ಬಟ್ಲಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಹುರುಗಡಲೆ, 1 ಕಪ್ಪಷ್ಟು ಕಡಲೆ ಬೀಜ, ಹಾಗೆ 1 ಕಪ್ಪಷ್ಟು ಸಣ್ಣದಾಗಿ ಕಟ್ ಮಾಡಿರೋ ಒಣ ಕೊಬ್ಬರಿ, ಹಾಗೆ 2 ಟೇಬಲ್ ಸ್ಪೂನಷ್ಟು ಗೋಡಂಬಿ, ಹಾಗೆ 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ, 2 ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈ ಕೊಬ್ಬರಿ ಏನು ತೊಗೊಂಡಿದ್ದೀವಿ ಅದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಒಣ ಕೊಬ್ಬರಿ ಏನೋ ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬೇಡ ಅನ್ನೋದು ಸ್ಕಿಪ್ ಮಾಡ್ಬೋದು ಒಣ ಕೊಬ್ಬರಿನ. ಮೀಡಿಯಮ್ ಫ್ಲೇಮಲ್ಲೇ ಡೀಪ್ ಫ್ರೈ ಮಾಡಬೇಕು. ಇದಾಗಿದೆ ಫ್ರೆಂಡ್ಸ್. ಸಂಜೆ ಟೈಮು ಸ್ನ್ಯಾಕ್ಸ್ಗೇನಿಲ್ಲ ಅಂದಾಗ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಎಲ್ಲ ಮನೆಯಲ್ಲೇ ರೆಡಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ನಾನು ಕಡಲೆ ಬೀಜನ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಎಣ್ಣೆಯಲ್ಲೇ ಹಾಕಿ ಡೀಪ್ ಫ್ರೈ ಮಾಡ್ಕೋಬೋದು. ತೆಗಿಯೋದಕ್ಕೆ ನಾನು ಎಣ್ಣೆಯಿಂದ ಸಪ್ರೇಟ್ ಮಾಡೋದಕ್ಕೆ ಲೇಟ್ ಆಗುತ್ತೆ, ಸೀದೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರ ಜಾಲರಿನಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಿಮ್ಗೆ ಹೇಗೆ ಅನುಕೂಲನೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಆಗಿದೆ ಇದು. ಮತ್ತು ಸೆಕೆಂಡ್ ಬ್ಯಾಚ್ ಹಾಕೋತಾ ಇದ್ದೀನಿ. ಇದಾಗಿದೆ ಫ್ರೆಂಡ್ಸ್. ಇಷ್ಟಾದರೆ ಸಾಕು.
ಇವಾಗ ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಅಲ್ಲಲ್ಲೇ ಬಾಯಿಗೆ ಸಿಗ್ತಾ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಖಂಡಿತ ಹಾಕ್ಕೊಳ್ಳಿ ಗೋಡಂಬಿ. ಒಣ ಕೊಬ್ಬರಿ ಬೇಕಾದರೆ ಸ್ಕಿಪ್ ಮಾಡಿ. ಇದಾಗಿದೆ. ಇವಾಗ ಅವಲಕ್ಕಿನ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ತುಂಬ ಸೀಸಬಾರ್ದು ಅವಲಕ್ಕಿ, ಇಷ್ಟಾದರೆ ಸಾಕು. ನೋಡಿ ಎಷ್ಟು ವೈಟ್ ಇದೆ, ಇದೇ ಥರ ಬರಬೇಕು ಅವಲಕ್ಕಿ. ಇದೇ ರೀತಿಯಾಗಿ ಎಲ್ಲ ಅವಲಕ್ಕಿನೂ ಫ್ರೈ ಮಾಡ್ಕೋಬೇಕು, ಡೀಪ್ ಫ್ರೈ ಮಾಡಬೇಕು. ಅವಲಕ್ಕಿ ಸ್ವಲ್ಪ ಸ್ವಲ್ಪ ಹಾಕೋಬೇಕು, ನಾವು ಜಾಸ್ತಿ ಒಂದೇ ಸರಿ ಹಾಕ್ಬಿಟ್ರೆ ಈ ಅರಳು ಥರ ಬರೋದಿಲ್ಲ, ಗಟ್ಟಿ ಅವಲಕ್ಕಿ ಹಾಗೆ ಉಳ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಣ್ಣೆನಲ್ಲೇನಿದೆ ಇದನ್ನು ಜಾಲರಿನಲ್ಲಿ ತಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಎಲ್ಲ ಕಪ್ಪಾಗ್ಬಿಡುತ್ತೆ ಅವಲಕ್ಕಿ ಹಾಗೆ ಬಿಟ್ಟರೆ. ನೋಡಿ, ಇದೇ ರೀತಿಯಾಗಿ ಅಷ್ಟು ಅವಲಕ್ಕಿನೂ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಅಷ್ಟೇ. ನೋಡಿ, ಈ ಥರನೂ ನೀವು ಮಾಡ್ಕೋಬೋದು. ಅಂದರೆ ನಾವು ಒಂದೇ ಸರಿ ತೊಗೋಬೇಕು ಅಂತಂದರೆ ಎಣ್ಣೆಯಿಂದ ಸಪ್ರೇಟ್ ಮಾಡಬೇಕಾದ್ರೆ ಕೆಲವೊಂದು ಅವಲಕ್ಕಿ ಸೀದೋಗ್ಬಿಡುತ್ತೆ. ಆ ದೃಷ್ಟಿಯಿಂದ ಜಾಲರಿನಲ್ಲೇ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ನೋಡಿ, ಲೇಟ್ ಆಗುತ್ತೆ ಎಣ್ಣೆಯಲ್ಲೇ ಹಾಕಿದ್ರೆ. ನೋಡಿ ಎಷ್ಟು ಲೇಟ್ ಆಗುತ್ತೆ, ಎಣ್ಣೆಯಲ್ಲೇ ಡೈರೆಕ್ಟ್ ಹಾಕಿದ್ರೆ ತುಂಬ ಲೇಟ್ ಆಗುತ್ತೆ, ಸೀದೋಗೋ ಚಾನ್ಸಸ್ ಇರುತ್ತೆ, ಕಲರ್ ಚೇಂಜ್ ಆಗುತ್ತೆ. ನೋಡಿ, ಇಷ್ಟೇ. ಅಷ್ಟು ಅವಲಕ್ಕಿನೂ ನಾನು ಕರ್ದು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದಕ್ಕೆ ಇಷ್ಟೇ ಅರಿಶಿನ ಪುಡಿ, ಹಾಗೆ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ಹಾಕ್ಕೋಬೋದು, ಸೇರಿಸ್ಬೋದು. ಹುರ್ಗಡ್ಲೆ ಇಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಕಡಲೆ ಬೀಜ ಅದೆಲ್ಲ ಏನು ಫ್ರೈ ಮಾಡ್ಕೊಂಡಿದ್ವಿ, ಇದೆಲ್ಲನೂ ಒಂದಕ್ಕೆ ಹಾಕಿದ್ದೀನಿ ನಾನು, ಒಂದೇ ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಹಾಗಾಗಿ ಮಿಕ್ಸ್ ಮಾಡೋದಷ್ಟೇ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತಾರೆ, ಮನೆಯಲ್ಲಿರಲ್ಲ, ತಕ್ಷಣಕ್ಕೆ 10 ನಿಮಿಷದಲ್ಲೆಲ್ಲ ರೆಡಿ ಮಾಡಿಕೊಡ್ಬೋದು. ಎಲ್ಲನೂ ಮನೆಯಲ್ಲಿ ಇರೋ ಅಂಥ ಐಟಮೇನೆ. ಅವಲಕ್ಕಿ ಮನೆಯಲ್ಲಿರುತ್ತೆ, ಕಡಲೆ ಬೀಜ ಇದ್ದೇ ಇರುತ್ತೆ, ಎಲ್ಲವೂ ಮನೆಯಲ್ಲೇ ಸಿಗುತ್ತೆ. ನಾವು ಅವಾಗ ತಂದು ಮಾಡಬೇಕು, ಅಂಗಡಿಯಿಂದ ತಂದು ಮಾಡಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ಎಲ್ಲನೂ ಮನೆಯಲ್ಲಿರೋದೇ ಅಲ್ವಾ. 10 ನಿಮಿಷಕ್ಕೆಲ್ಲ ಮಿಶ್ಚರ್ ರೆಡಿ ಮಾಡ್ಬೋದು ಅಷ್ಟೇ. ನೋಡಿ, ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ನಾನು ಸ್ವಲ್ಪನೇ ತೋರಿಸಿದ್ದೀನಿ, ಅರ್ಧ kg ಅವಲಕ್ಕಿಲಿ ತೋರಿಸಿದ್ದೀನಿ ನಾನು. ನೋಡಿ, ಅರ್ಧ kgಗೆ ಇಷ್ಟ ಆಗಿದೆ. ನೋಡಿ, ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಅವಲಕ್ಕಿ ಮಿಶ್ಚರ್ ರೆಡಿ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ friends. Thank you for watching.